ಆರೋಪಿಯಾಗಿ ಮಾಡೋದು ಕೆಲವು ಸತಿ ಎಲ್ಲೋ ಮಿಸ್ಟೇಕ್ ಇಂದ ಆಗುತ್ತೆ. ಆದರೆ ಈ ತರದ ಒಂದು ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ತಪ್ಪುಗಳಾಗೋದಕ್ಕೆ ಪೊಲೀಸ್ ಇಲಾಖೆಯು ಕೂಡ ಬಿಡೋದಿಲ್ಲ. ಒಂದು ವೇಳೆ ಏನಾದರೂ ಈ ತರದ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ರೆ ದರ್ಶನ್ ಅವರಿಗೆ ಬೇಕಿತ್ತ ಸರ್ ಈ ಒಂದು ಚಿಕ್ಕ ಕಾರಣ? ಒಂದು ಪೊಲೀಸ್ ಇಲಾಖೆ ಇತ್ತು, ಸರ್ಕಾರ ಸಹ ನೆರವು ತಗೋಬೋದ, ಈ ಒಂದು ಪ್ರಕರಣದಲ್ಲಿ ಅವರು ಇನ್ವಾಲ್ವ್ಮೆಂಟ್ ಬೇಕಿತ್ತ
ಸರ್? ಖಂಡಿತ ಬೇಕಿರಲಿಲ್ಲ. ಅದೇ ಹೇಳಿದ್ರಲ್ಲ ಟೈಮ್ ಅಂತ, ಬ್ಯಾಡ್ ಟೈಮ್ ಅಂತ. ಆ ಸಮಯದಲ್ಲಿ ಏನಾಗಿದೆ ನಮಗೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದ್ರೆ ಇಂಥ ಒಂದು ಹೈ ಪ್ರೊಫೈಲ್ ಕೇಸಲ್ಲಿ ಯಾರ ಒತ್ತಡಕ್ಕೂ ಮಣಿದೆ, ಯಾರ ಒಂದು ರೆಕಮೆಂಡೇಶನ್ಗೂ ಮಣಿದೆ, ನೊಂದ ನೊಂದ ಜೀವಕ್ಕೆ ಅಥವಾ ಅನಾಹುತ ಆಗಿರೋರಿಗೆ ನ್ಯಾಯ ಕೊಡಿಸೋ ಇದರಲ್ಲಿ ಹೋರಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಯಾವ ರೀತಿ ನ್ಯಾಯ ಸಿಗುತ್ತೆ ನೋಡೋಣ. ಈ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಪ್ರಚಾರ ಜಾಸ್ತಿ ಸಿಗ್ತಾ ಇದೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್ ಇದು.
ಫೈನಲ್ ಆಗಿ ಈ ಒಂದು ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ ಸರ್? ಒಂದಷ್ಟು ಜನ ದರ್ಶನ್ ಅವ್ರ ಪರ ಮಾತಾಡ್ತಿದ್ದಾರೆ, ದರ್ಶನ್ ಅವರ ವಿರೋಧ, ದರ್ಶನ್ ಅವರ ಪರ ಮಾತಾಡಿದಂಥ ಸಂದರ್ಭಗಳಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ ಸರ್.
ಸರ್, ನಾನು ಯಾರ ಪರನೂ ಮಾತಾಡ್ತಾ ಇಲ್ಲ, ನ್ಯಾಯದ ಪರ ಮಾತಾಡ್ತಾ ಇದ್ದೀನಿ. ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಅನುಭವಿಸ್ಲಿ, ಬೇಡ ಅಂತ ಹೇಳಲ್ಲ. ಬಟ್ ಆ ಶಿಕ್ಷೆ, ಆ ತಪ್ಪು ಏನು ಅನ್ನೋದು ಪ್ರೂವ್ ಆಗ ಮೊದಲೇ ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದಾಗ ಮಾತಾಡೋದು ಅಷ್ಟು ತ ಸರಿಯಲ್ಲ ಅನಿಸುತ್ತೆ. ಬಟ್ ನಾನಿವಾಗ ಅದನ್ನು ಮಾತಾಡಿದ್ದನ್ನು ಬಿಂಬಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆನೂ ತುಂಬ ತುಂಬ ಕೆಟ್ಟ ಮೆಸೇಜ್ಗಳಾಗ್ತಾ ಇದ್ದಾರೆ. ಬಟ್ ನನ್ನ ಆ ಮೆಸೇಜ್ ಹಾಕೋರಿಗೆ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ನಮಗೂ ಕೂಡ ಫ್ಯಾಮಿಲಿ ಇರುತ್ತೆ, ನಾವು ಮಿಡ್ಲ್ ಕ್ಲಾಸಿಂದ ಬಂದಿರೋರು. ನೀವು ಈ ಥರ ತಪ್ಪುಗಳ ಸಂದೇಶ ಹಾಕಿದಾಗ ಬೇರೆ ಯಾರೂ ಅವ್ರಿಗೆ ಹೋಗಿ ಸ್ವಾಂತನ ಹೇಳೋಕ್ಕೆ ಹೋಗಲ್ಲ, ಸಹಾಯ ಮಾಡೋಕ್ಕೆ ಹೋಗಲ್ಲ. ಅದನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇರಲಿ, ನಿಮ್ಮ ಒಂದು ಆಕ್ರೋಶ ಏನೇ ಇರಲಿ. ಇವತ್ತು ಸೋಷಿಯಲ್ ಮೀಡಿಯಾ ನೋಡಿದೆ ಸರ್, ದರ್ಶ ಅವರು ಯಾರೋ ನಮ್ಮ ರೇಣುಕಾಸ್ವಾಮಿ ತಂದೆಯವ್ರಿಗೂ ಬಹಳ ಕೆಟ್ಟದಾಗಿ ಮಾತಾಡಿದ್ದಾರೆ ಕೆಲವರು. ಬಂದವ್ರ ಹತ್ರ ದುಡ್ಡು ಇಸ್ಕೊಂಡ್ಬಿಡ್ತೀಯಾ, ನಿನ್ನ ಮಗನ ಮೇಲೆ ಇದಿಲ್ಲ ಸರ್. ಅವ್ರ ಮಗನ ಶಕ್ ದುಃಖ ಅವ್ರಿಗೆ ಗೊತ್ತಿಲ್ವಾ ಸರ್? ಇವರು ಅದನ್ನು ಹೇಳೋದಕ್ಕೆ ಇವ್ರು ಯಾರು ಸರ್? ಕೆಲವರು ವಿಕೃತ ಮನಸ್ಸಿನವರು ಈ ಥರ ಅವ್ರ ತಂದೆ ಬಗ್ಗೆನೂ ತುಂಬ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಮಾಡಿದ್ದಾರೆ. ಬೇಕಾದ್ರೆ ನೋಡಿ, ಸೋಷಿಯಲ್ ಮೀಡಿಯಾದ ಹೋಗಿ ನೋಡಿ ನೀವು. ಆ ಪಾಪ ರೇಣುಕಾಸ್ವಾಮಿ ಅವ್ರ ತಂದೆಯವರಿಗೆ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅಂಥವ್ರ ಬಗ್ಗೆನೂ ತುಂಬ ಕೇವಲವಾಗಿ ಮಾತಾಡಿದ್ದಾರೆ. ದಯವಿಟ್ಟು ಅದನ್ನು ಯಾಕೆ ಈ ಥರ ಮಾತಾಡೋದು ಗೊತ್ತಿಲ್ಲ, ಅದನ್ನು ನಿಲ್ಲಿಸಿ ದಯವಿಟ್ಟು. ನಿಮ್ಮ ಒಂದೇನು ಅನಿಸಿಕೆ ಇದ್ರೂ ಡೈರೆಕ್ಟ್ ಬೇಕಾದ್ರೆ ಅಲ್ಲಿ ಹೋಗಿ ಮಾತಾಡಿ, ಅಥವಾ ನಿಮ್ಗೆ ಸಹಾಯ ಕೈಲ ಸಹಾಯ ಆದ್ರೆ ಸಹಾಯ ಮಾಡಿ. ಬೇಡ, ಸಹಾಯ ಮಾಡೋರಿಗೆ ಅಥವಾ ಸಾಂತ್ವನ ಹೇಳೋರಿಗೆ ಅವರ ಒಂದು ಉತ್ಸಾಹನ ಕುಂದ್ಸಕ್ಕೆ ಹೋಗ್ಬೇಡಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಸರ್.
ಒಂದು ವೇಳೆ ಏನಾದರೂ ಈಗ ಏನು ಆರೋಪಿಗಳಾಗಿ ಒಳಗೋಗಿದ್ದಾರೆ ಅವರಿಂದನೇ ಈ ಒಂದು ತಪ್ಪಾಗಿದೆ ಅನ್ನುವಂಥ ವಿಚಾರ ಬಂದ್ರೆ ಚಿತ್ರರಂಗದ ಒಂದು ನೀವು ಕಲಾವಿದರಾಗಿರೋದ್ರಿಂದ ಏನ್ ಹೇಳ್ತೀರಾ ಸರ್ ಆ ಆ ಒಂದು ತೀರ್ಮಾನದ ಬಗ್ಗೆ? ಕೋರ್ಟ್ ಕಚೇರಿಯಲ್ಲಿ ಫೈನಲ್ ಆಗಿ
ಸರ್, ಮೊದಲಿಂದ ಹೇಳ್ತಾ ಇದ್ದೀನಿ ಸರ್, ನಾನು ತಪ್ಪು ಮಾಡಿದರೆ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ನ್ಯಾಯಾಲಯ ಏನೇ ತೀರ್ಮಾನ ಮಾಡೋದಕ್ಕೆ ನಾವು ಬದ್ಧರಾಗಿರ್ಬೇಕಾಗತ್ತೆ. ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ಲಿ ಸರ್, ನಾವು ಬೇಡ ಅಂತ ಹೇಳಲ್ಲ. ನ್ಯಾಯಾಲಯದ ಮೇಲೆ ಗೌರವ ಇಡೋಣ, ದೇವ್ರ ಮೇಲೆ ಗೌರವ ಇಡೋಣ. ಅವರ ಒಂದು ಏನು ಯಾರೇ ತಪ್ಪು ಮಾಡಿದ್ರು ಅದು ತಪ್ಪೇ ಸರ್. ಒಬ್ಬ ಜೀವ ತೆಗೆಯುವಂಥ ಅಧಿಕಾರ ಯಾವ ದೇವರು ಕೊಟ್ಟಿಲ್ಲ, ಯಾವ ಸಂವಿಧಾನನೂ ಕೊಟ್ಟಿಲ್ಲ. ನಾವು ಸಂವಿಧಾನದ ಅಡಿಯಲ್ಲಿ ಆ ಸಂವಿಧಾನ ಗೌರವಿಸ್ತಾ ಯಾರೇ ತಪ್ಪು ಮಾಡಿದ್ರು ಆ ಶಿಕ್ಷೆ ಅನುಭವಿಸ್ಲಿ ಸರ್, ನಮ್ಮೇನು ಅಭ್ಯಂತರ ಇಲ್ಲ ಸರ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.